ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವಂಶ್ ಟಮ್ಮಿ ಟೈಮ್ಗೆ ನಿಮ್ಮೆಲ್ರಿಗೂ ಸಿಕ್ಕಾಪಟ್ಟೆ ಖುಷಿಯಿಂದ ಸ್ವಾಗತ ಮಾಡ್ತಾ, ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು, ಇವತ್ತು ಯಾವ ರೆಸಿಪಿ ಅಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರೋ ಟೆಂಪಲ್ಗೆ ನಿಮಗೆಲ್ರಿಗೂ ಕರ್ಕೊಂಡು ಹೋಗ್ತೀನಿ ಬನ್ನಿ. ಕರ್ನಾಟಕದಲ್ಲೇ ತುಂಬಾ ರೇರೆಸ್ಟ್ ಟೆಂಪಲ್ ಇದು. ಮೂಲ ದೇವಸ್ಥಾನ ರಾಜಸ್ಥಾನದಲ್ಲಿ ಇರೋದ್ರಿಂದ ಇಲ್ಲಿಗೆ ತುಂಬಾನೇ ಜನ ನಾರ್ತ್ ಇಂಡಿಯನ್ಸ್ ಬರ್ತಾರೆ. ಪಂಚ ಪಾಂಡವರಲ್ಲಿ ಎರಡನೇವನಾದ ಭೀಮನ ಮೊಮ್ಮಗ ಅಂದರೆ ಘಟೋತ್ಕಜನ ಮಗನೇ ಬಾರ್ಬರಿಕು. ಆ ಬಾರ್ಬರಿಕ್ ದೇವಸ್ಥಾನನೇ ಇದು. ಯುಗದಲ್ಲಿ ಜೀವನದಲ್ಲಿ ಸೋತ್ ಹೋಗಿರುವಂಥವರ ಪಾಲಿಗೆ ಆಸರೆಯಾಗಿರುವಂತಹ ದೇವರೇ ಈ ಬಾರ್ಬರಿಕ್ಕು. ಆದರೆ ಈ ದೇವರಿಗೆ ಬಾರ್ಬರಿಕ್ ಅಂತ ಹೇಳಿ ಈ ಕಲಿಯುಗದಲ್ಲಿ ಕರೆಯಲ್ಲ, ಕಾಟು ಶ್ಯಾಮ್ ಅಂತ ಹೇಳಿ ಕರೀತಾರೆ. ಇದನ್ನ ಬಂದು ಶ್ರೀ ಕೃಷ್ಣ ಪರಮಾತ್ಮನೇ ಬಾರ್ಬರಿಕಿಗೆ ಕೊಟ್ಟಿರುವಂತಹ ಹೆಸರು. ಯಾಕೆಂದ್ರೆ ಬಾರ್ಬರಿಕ್ಕು ಕುರುಕ್ಷೇತ್ರ ನಡೆಯುವಂತಹ ಸಮಯದಲ್ಲಿ ಮಾಡಿರುವಂತಹ ತ್ಯಾಗಕ್ಕೆ ಶ್ರೀಕೃಷ್ಣ ಪರಮಾತ್ಮನೇ ಮರಳಾಗಿ ಕೊಟ್ಟಿರುವಂತಹ ಹೆಸರದು. ಏನಪ್ಪಾ ಆ ತ್ಯಾಗ ಅಂತಂದರೆ, ಬಾರ್ಬರಿಕ್ ಹತ್ರ ಮೂರು ತುಂಬಾ ಬಲಿಷ್ಠ ಮತ್ತು ತುಂಬಾ ಪವರ್ಫುಲ್ ಆದ ವರ ಇರುತ್ತೆ. ಅವನ ಹತ್ರ ಇರುವಂಥ ಮೂರು ಬಾಣಗಳಲ್ಲಿ ತನ್ನ ಎದುರುಗಡೆ ನಿಂತಿರೋರನ್ನ ಸಂಪೂರ್ಣವಾಗಿ ನಾಶ ಮಾಡುವಂತಹ ಶಕ್ತಿ ಇರುತ್ತೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಆ ವರ ಏನಿದೆ, ಆ ನಿಜವಾಗ್ಲೂ ಅದು ಶಕ್ತಿಯಾಗಿದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡಬೇಕು ಅಂತೇಳಿ ಮನಸ್ಸಾಗುತ್ತೆ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ತಾನೆ, ಬಾರ್ಬರಿಕ್ ಹತ್ರ ಹೋಗ್ಬಿಟ್ಟು ನನ್ನ ಮುಂದೆ ಇರೋ ಮರಕನ ಒಂದೊಂದು ಎಲೆಗಳನ್ನು ನಿನ್ನ ಬಾಣದಲ್ಲಿ ಹೊಡಿಬೇಕು ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಬಾರ್ಬರಿಕು ಮೂರು ಬಾಣದಲ್ಲಿ ಒಂದು ಬಾಣನ ತಗೊಂಡು ಆ ಮರಕ್ಕೆ ನೇರವಾಗಿ ಹೊಡಿತಾನೆ. ಆದರೆ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ತಾನೆ, ಆ ಮರದಿಂದ ಬಿದ್ದಿರುವಂಥ ಒಂದು ಎಲೆನ ತನ್ನ ಪಾದದ ಕೆಳಗಡೆ ಮುಚ್ಚಿಟ್ಕೊಂಡ್ಬಿಡ್ತಾನೆ. ಆ ಬಾಣ ಬಿಟ್ಟಿರೋ ಬಾಣ ಆ ಮರದ ಒಂದೊಂದು ಎಲೆಗಳನ್ನು ಪೀಸ್ ಪೀಸ್ ಮಾಡಿ ಹಾಕತ್ತೆ. ಕೊನೆಯಾಗಿ ಉಳಿದಿರುವಂತಹ ಒಂದು ಎಲೆಗೋಸ್ಕರ ಕೃಷ್ಣನ ಪಾದದ ಬಳಿ ಬಂದು ಆ ಬಾಣ ನಿಂತ್ಕೊಳ್ಳುತ್ತೆ. ಆವಾಗ ಶ್ರೀಕೃಷ್ಣ ಪರಮಾತ್ಮಗೆ ನಂಬಿಕೆ ಬರುತ್ತೆ, ಈತನಲ್ಲಿ ಸಿಕ್ಕಾಪಟ್ಟೆನೆ ಶಕ್ತಿ ಇದೆ ಆ್ಯಂಡ್ ತುಂಬಾನೇ ಬಲಿಷ್ಠವಾಗಿದ್ದಾನೆ ಅಂತಂದು ಅಂತ. ಆಗ ಶ್ರೀಕೃಷ್ಣ ಕೇಳ್ತಾನೆ ಬಾರ್ಬರಿಕ್ ಹತ್ರ, ಕುರುಕ್ಷೇತ್ರ ಯುದ್ಧದಲ್ಲಿ ನೀನು ಯಾರ ಪರವಾಗಿರ್ತೀಯ ಅಂತ ಕೇಳ್ತಾನೆ. ಆಗ ಬಾರ್ಬರಿಕ್ ಹೇಳ್ತಾನೆ, ಅತ್ಯಂತ ಬಲಹೀನರು ಯಾರಿರ್ತಾರೆ ನಾನು ಅವ್ರ ಪಕ್ಷದಲ್ಲಿ ಇರ್ತೀನಿ ಅಂತ ಹೇಳ್ತಾನೆ. ಅವಾಗ ಶ್ರೀಕೃಷ್ಣನ್ಗೆ ಒಂದು ಅನುಮಾನ ಬರುತ್ತೆ, ಬಾರ್ಬರಿಕ್ ಏನಾದರೂ ಕೌರವರಿಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿಯೂ ಅವ್ರು ಗೆಲ್ತಾರೆ ಈ ಯುದ್ಧನ ಅಂತ ಹೇಳ್ಬಿಟ್ಟು ಕೃಷ್ಣ ಪರಮಾತ್ಮ ಬಾರ್ಬರಿಕ್ ಹತ್ರ ನಾನು ಒಂದು ಮಾತನ್ನ ನೀನು ನಡ್ಸ್ಕೊಡ್ಬೇಕು ಅಂತ ಮಾತನ್ನು ತಗೊಳ್ತಾನೆ. ಆಗ ಬಾರ್ಬರಿಕ್ಕು ನೀವೇನೇ ಕೇಳಿದ್ರು ನಾನು ನಡ್ಸ್ಕೊಡ್ತೀನಿ ಅಂತ ಹೇಳಿ ಮಾತನ್ನು ಕೊಟ್ಟಾಗ ಶ್ರೀಕೃಷ್ಣ ಪರಮಾತ್ಮ ನನಗೆ ನಿನ್ನ ಪ್ರಾಣ ಬೇಕು ಅಂತ ಕೇಳ್ತಾನೆ. ಆವಾಗ ಒಂದು ಕ್ಷಣ ಕೂಡ ಬಾರ್ಬರಿಕ್ ಯೋಚನೆ ಮಾಡ್ದಲೇನೆ ತನ್ನ ಹತ್ರ ಇರುವಂಥ ಬಾಣದಿಂದ ತೆಗೆದುಕೊಂಡು ಕತ್ತನ್ನ ಕತ್ತರಿಸ್ಕೊಳ್ತಾನೆ. ಇದನ್ನ ನೋಡಿದ ಶ್ರೀಕೃಷ್ಣನಿಗೆ ಏನು ಉತ್ತರ ಕೊಡಬೇಕು ಅನ್ನೋದೇ ಗೊತ್ತಾಗಲ್ಲ. ನಾನು ಒಂದು ಮಾತಿನಿಂದ ಯಾಕೆ ಏನು ಅಂತ ಒಂದು ಮರು ಪ್ರಶ್ನೆಯನ್ನು ಕೂಡ ಕೇಳ್ದಲೇನೆ ತಕ್ಷಣನೇ ತನ್ನ ಪ್ರಾಣನ ನೀಡಿದ್ದು ನೋಡಿ ತುಂಬಾನೇ ಖುಷಿಯಾಗತ್ತೆ. ಈ ಕಾರಣಕ್ಕೇನೆ ಬಾರ್ಬರಿಕಿಗೆ ಒಂದು ವರಾನ ಕೊಡ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಏನಂತ ಹೇಳಿದ್ರೆ, ಬ್ರಹ್ಮ ಬರ ಬರೆದ ವಿಧಿ ಲಿಖಿತವನ್ನೇ ನೀನು ಬದಲಾಯಿಸ್ಬೋದು ಅಂತ ಒಂದು ಶಕ್ತಿನ ನಾನು ನಿನಗೆ ವರವಾಗಿ ನೀಡ್ತಾ ಇದ್ದೀನಿ. ಮತ್ತೆ ಕಲಿಯುಗದಲ್ಲಿ ನಿನ್ನನ್ನು ನನ್ನ ಹೆಸರಿನಲ್ಲಿ ನಿನ್ನನ್ನೆಲ್ಲರೂ ಗುರುತಿಸ್ಕೊಳ್ತಾರೆ, ಕಾಟು ಶ್ಯಾಮ್ ಅಂತ ಹೆಸರಿಂದ ನೀನು ಪ್ರಖ್ಯಾತಿಯನ್ನ ಹೊಂದಿಯ ಅಂತ ಹೇಳಿ ಒಂದು ವರಾನ ಶ್ರೀಕೃಷ್ಣ ಪರಮಾತ್ಮ ಬಾರ್ಬರಿಕಿಗೆ ನೀಡ್ತಾನೆ. ಆಸೆ ಏನು ಅಂತ ಶ್ರೀಕೃಷ್ಣ ಪರಮಾತ್ಮ ಕೇಳಿದಾಗ ಬಾರ್ಬರಿಕ್ ಹೇಳ್ತಾನೆ, ಈ ಕುರುಕ್ಷೇತ್ರ ಯುದ್ಧನ ನಾನು ನೋಡಬೇಕು ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ತಾನೆ, ಕುರುಕ್ಷೇತ್ರ ಯುದ್ಧ ನಡೆಯುವಂಥ ಜಾಗದಲ್ಲಿ ಅತಿ ಎತ್ತರವಾದ ಪರ್ವತದ ಮೇಲೆ ಬಾರ್ಬರಿಕ ತಲೆನ ಇಟ್ಟು ಕಂಪ್ಲೀಟ್ ಕುರುಕ್ಷೇತ್ರ ಯುದ್ಧನ ಕಾಣಿಸೋ ಥರ ಬಾರ್ಬರಿಕಿಗೆ ಮಾಡ್ತಾನೆ.
ಕೆ ಕಲಿಯುಗದಲ್ಲಿ ಜೀವನದಲ್ಲಿ ಸೋತಿರೋರಿಗೆ ಆಸರೆ ಆಗಿರೋ ದೇವರೇ ಈ ಖಾಟು ಶ್ಯಾಮು. ದೇವಸ್ಥಾನದಲ್ಲಿ ಪ್ರಸಾದದ ರೂಪದಲ್ಲಿ ಕೇಳಿದ್ರೆ ಒಂದು ಫ್ಲಾಗನ್ನು ಕೊಡ್ತಾರೆ. ಅದನ್ನು ನಾವು ಕೆಲಸ ಮಾಡುವಂಥ ಜಾಗದಲ್ಲಿ ಅಥವಾ ನಮ್ಮ ಮನೆ ಮೇಲೆ ಹಾಕೊಂಡ್ರೆ ಸ್ವತಃ ಈ ಖಾಟು ಶ್ಯಾಮೇ ನಮ್ಮ ಆಸರೆ ಆಗಿರ್ತಾನೆ ಅನ್ನೋದೊಂದು ನಂಬಿಕೆ ಇದೆ. ಹಾರೋಂಕ ಸಹಾರ ಶ್ಯಾಮ್ ಹಮಾರ. ಬೆಂಗಳೂರಿನ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಹತ್ರನೇ ಈ ದೇವಸ್ಥಾನ ಇರೋದು. ಸಾಧ್ಯ ಆದರೆ ಒಮ್ಮೆ ಹೋಗಿ ಬನ್ನಿ, ದರ್ಶನ ಮಾಡ್ಕೊಂಡು ಬನ್ನಿ. ಆ ಖಾಟು ಶ್ಯಾಮು ನಿಮ್ಮೆಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಆಶಿಸ್ತೀನಿ. Thank you.